ನಮಸ್ತೆ ಕರ್ನಾಟಕ ಕಬ್ಬಾಳದುರ್ಗಿ ಚಾನಲ್ಗೆ ಸ್ವಾಗತ. ಅದಕ್ಕೂ ಮುಂಚೆನೆ ಜಗತ್ತಿನ ಪಿನೇಲಿ ಹಲವು ಬಂದ ಮೈಗಿಲಿಲ್ಲೋದ ಅದಮ್ಮ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ.
Bheema, Saugandhika ತೆಗೆಲಿಮಕೊರೆ.
ಹೌದು ದ್ರೌಪದಿ, ನಾನು ಅದನ್ನು ಹುಡುಕಿ ತರುತ್ತೇನೆ. ಹೇ ಕೋತಿಯೇ, ದಾರಿಯಿಂದ ನಿನ್ನ ಬಾಲವನ್ನು ಸರಿಸು, ನಾನು ಮುಂದೆ ಹೋಗಬೇಕು. ನನಗೆ ತುಂಬಾ ವಯಸ್ಸಾಗಿದೆ, ನನ್ನ ಬಾಲವನ್ನು ಎತ್ತಲು ಇಲೇಕಿಲ್ಲ. ಪಕ್ತರಿ, ಮುಂದೆ ಹೋಗು. ನೀವು ಯಾರು ಅಂತ ನಿಮ್ಮ ನಿಜರೂಪ ತೋರಿ. ಅಣ್ಣ, ನೀನು ಸಮುದ್ರ ತಾಪರವಿತ್ತೆ. ಅರ್ಜುನ, ಭಯಪಡಬೇಡ. ನಾನು ಜಗತ್ತಿನ ಅತ್ಯಂತ ಬಲಶಾಲಿ ಎಂದು ಭಾವಿಸೆ, ದೈವಭಕ್ತಿಯಲ್ಲೆಂದು ಅರಿತುಕೊಂಡೆ. ನಾನು ಬಾಣಗಳಿಂದ ಸೇತುವೆ ಕಟ್ಟಬಲ್ಲೆ. ಇದೇನು ನಿನ್ನ ಸೇತುವೆ? ಓ, ನೀರಲ್ಲಿ ಹೇಗೆ ತೇಲುತ್ತದೆ? ಇದನ್ನಲ್ಲಿ ಏನು ತೇಲುತ್ತದೆ? ಅಲ್ಲ, ಅಯ್ಯಾರು ಬಾಣಗಳ ಸೇತುವೆ, ವಾನರ ತೂಕವನ್ನು ಸೇತಟ್ಟುತ್ತೇವಿಲ್ಲ. ನಾನು ಬಾಣದ ಸೇತುವೆ ನನ್ನ ಮುನಿಪರಿರಸ ಮಾಡುತ್ತೆ. ಗಾಂಡೀವದ ಶಕ್ತಿ ನೋಡಿ, ಹೇಗೆ ಸೇರ್ಕೊಳ್ತೇನೆ. ಯಾವುದೇ ಪಂದ್ಯಕ್ಕೆ ಒಬ್ಬ ಸಾಕ್ಷಿ ಇರಬೇಕು. ಅರ್ಜುನ, ನೀನು ಇನ್ನೊಮ್ಮೆ ಸೇತುವೆ. ಇದನ್ನು ಕಂಡು ಬೊತ್ತು. ಭಗವಂತನ ಕೃಪೆ ಇಲ್ಲದೆ ತನ್ನ ಗಾಂಡೀವ ಲೀದು ತಿಳಿಯಿತು. ಅನುಕಾರವ ನನಗೂ ಕೂಡ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ನಾನು ನಿನ್ನ ರಥದ ಧ್ವಜದ ಮೇಲೆ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರದ ಆ ಒಂದು ಅವನ ಆಶೀರ್ವಾದವಿಲ್ಲದೆ ನಾನು ಯಶಸ್ವಿಯಾಗುತ್ತಿರಲಿಲ್ಲ. ಅರ್ಜುನ, ಇಂದು ಮೊದಲು ನೀನು ಕೆಳಗಿಳಿಯಪ್ಪ, ಆಮೇಲೆ ನಾನು ಇಳಿಯುತ್ತೆ. ಆಗಲಿ ಕೃಷ್ಣ, ನೀನು ವಿಜಯಿಯಾಗಿದ್ದೀಯಾ. ಕೃಷ್ಣ, ಇದು ಸ್ವಲ್ಪ ವಿಚಿತ್ರ ಎನಿಸುತ್ತದೆ. ಕಳೆಯಿರಿ ಅರ್ಜುನ. ಹನುಮಂತ್, ಹೊರಬಾ, ನಡೆ. ಕೃಷ್ಣ, ಇದೇನು ಪವಾಡ? ರಥ ಈಗ ಯಾಕಿದ್ದೋತು? ಅರ್ಜುನ, ಇದು ನಿನ್ನ ಧರ್ಮದ ಕರೆ. ಅರ್ಜುನ, ಭೀಷ್ಮ ವೀರರು. ಹನುಮಂತ, ನೀನು ನನ್ನನ್ನು ಕಾಪಾಡಿದ್ದೀಯಾ. ನನ್ನ ಕರ್ತವ್ಯ ಮುಗಿಯಿತು ಅರ್ಜುನ. ಶ್ರೀರಾಮನ ಸೇವೆಯೇ ನನ್ನ ಗುರಿ. ನಾನು ಅದನ್ನು ಶಿರಸಾವಹಿಸುತ್ತೇನೆ. ನಾವು ಚಿರಂಜೀವಿ ಹನುಮಂತನ ಎಂತೆ ಇದು ಅಂಗಡಿಗೂ ನೊಂಪನನ್ನ. ಹೇ ರಾಮ, ನಿಮ್ಮ ನಾಮ ಈ ಭೂಮಿ ಮೇಲೆ ಇರುತ್ತಾನೆ, ನಾನು ಇಲ್ಲಿ ಬಾರಾನ. ಜೈ ಶ್ರೀರಾಮ. ರಾಮ್ ರಾಮ್ ಜೈ ರಾಜಾ ರಾಮ್, ರಾಮ್ ರಾಮ್ ಜೈ ಸೀತಾರಾಮ್.
Yeah.